ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಈ ಒಂದು ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ನಾನು ಕೇಳ್ತಕ್ಕಂಥ ಎರಡು ಕ್ವಶನ್ಗಳಿಗೆ ಆನ್ಸರ್ ಮಾಡಿದರೆ ತಕ್ಷಣದಲ್ಲೇ ನಾನು ಅವರ ಕ್ವಶನ್ಗಳನ್ನು ಸರಿಯಾಗಿದ್ದರೆ ಅವರಿಗೆ ತಮ್ಮ ಫೋನ್ಪೇ ಮೂಲಕ ಒಂದು ಕ್ವಶನ್ಗೆ ನಾನು 100 ರುಪೀಸನ್ನು ನಾನು ಅವರಿಗೆ ಫೋನ್ಪೇ ಮೂಲಕ ಕಳಿಸ್ತೇನೆ. ಯಾರು ಮೊದಲನೇದಾಗಿ ಕ್ವಶನ್ಗೆ ಆನ್ಸರನ್ನು ಕರೆಕ್ಟ್ ಮಾಡಿರ್ತಾರೋ ಅವರಿಗೆ ಮಾತ್ರ ನಾನು ಕಳಿಸ್ತೇನೆ. ಎರಡು ಕ್ವಶನ್ಗಳಿಗೆ ಆನ್ಸರ್ ಮಾಡಿದರೆ, ಒಂದು ಕ್ವಶನ್ಗೆ ಆನ್ಸರ್ ಮಾಡಿದರೂ 1 ರೂಪಾಯಿ ಕೊಡ್ತೇನೆ. ಎರಡನೇ ಕ್ವಶನ್ ತಪ್ಪು ಮಾಡಿದರೆ ಎರಡನೇ ಕ್ವಶನ್ ಇಲ್ಲ, ಇನ್ನೊಬ್ಬರು ಎರಡನೇ ಕ್ವಶನ್ ಕರೆಕ್ಟಾಗಿ ಹೇಳಿದರೆ ಅವರಿಗೆ ನಾನು 100 ರೂಪಾಯಿ ಕೊಡ್ತೇನೆ. ಇಲ್ಲ ಅವರು ಸರಿಯಾಗಿ ಹೇಳಿಲ್ಲ ಅಂತ ಹೇಳಿದರೆ ನಾನು ಅವರಿಗೆ ಮತ್ತೆ ಇನ್ನೊಬ್ಬರಿಗೆ ಕೊಡ್ತೇನೆ. ಇದರಲ್ಲಿ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ನಾನು ಯಾವುದೇ ದುಡ್ಡನ್ನು ಸಂಪಾದನೆ ಮಾಡಿಲ್ಲ. ಬಟ್ ನಾನೇನಂತ ಹೇಳಿದರೆ, ಓದುವವರ ಸಂಖ್ಯೆಯನ್ನು ಜಾಸ್ತಿ ಆಗಲಿ, ಅವರು ತಿಳ್ಕೊಳ್ತಕ್ಕಂಥವರ ಸಂಖ್ಯೆ ಜಾಸ್ತಿ ಆಗಲಿ, ಅವರಿಗೆ ಶಿಕ್ಷಣದ ಬಗ್ಗೆ ಒಲವು ಜಾಸ್ತಿ ಮೂಡಲಿ, ಭಾರತದ ಒಂದು ಕಾನೂನುಗಳ ಬಗ್ಗೆ, ಭಾರತದ ಸಂವಿಧಾನಗಳ ಬಗ್ಗೆ, ಭಾರತದಲ್ಲಿರ್ತಕ್ಕಂಥ ಕಟ್ಟುಪಾಡುಗಳ ಬಗ್ಗೆ ತಿಳಿಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಇದನ್ನು ಮಾಡ್ತಾ ಇದ್ದೇನೆ. ನನಗೆ ದುಡ್ಡು ಹೆಚ್ಚಾಗಿ ನಾನು ಮಾಡ್ತಾ ಇಲ್ಲ. ತಾವೆಲ್ಲರೂ ಯಾರು ಮೊದಲಿಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಕ್ವಶನನ್ನು ಮಾಡ್ತಾರೋ ಅವರಿಗೆ ಲಾಸ್ಟಿಗೆ ಅವರಿಗೆ ನೀವು ಹಿಂದೆಲೇ ನಿಮ್ಮದೇ ಆಗಿರ್ತಕ್ಕಂಥ ಫೋನ್ಪೇ ಇಲ್ಲ ಗೂಗಲ್ ಪೇ ನಂಬರನ್ನು ನೀವು ಕಳಿಸ್ಕೊಟ್ರೆ ನಾನು ಅವರಿಗೆ 100 ರೂಪಾಯಿಯನ್ನು ತಕ್ಷಣದಲ್ಲೇ ನಾನು ಅವರಿಗೆ ಕಳಿಸ್ತೇನೆ. ಇದರಲ್ಲಿ ನನ್ನ ಉದ್ದೇಶ ದುರುದ್ದೇಶ ಏನೂ ಇರೋದಿಲ್ಲ. ಓದುಗರ ಮತ್ತು ಹವ್ಯಾಸವನ್ನು, ಓದುವ ಹವ್ಯಾಸವನ್ನು ಮತ್ತು ತಿಳ್ಕೊಳ್ತಕ್ಕಂಥ ಹವ್ಯಾಸವನ್ನು ಅದರ ಬಗ್ಗೆ ಜಾಸ್ತಿ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಮಾಡ್ತಾ ಇದ್ದೇನೆ. ಇವತ್ತು ಸಂವಿಧಾನದ ವಿಧಗಳು ಅಂತೇಳಿ ಒಂದು ಸಬ್ಜೆಕ್ಟ್ ಬಗ್ಗೆ ನಾನು ಬರ್ತಾ ಇದ್ದೇನೆ. ಸಂವಿಧಾನಗಳನ್ನು ಮುಖ್ಯವಾಗಿ ಈ ಕೆಳಗಿನ ವಿಧದ ಪ್ರಕಾರಗಳಲ್ಲಿ ವಿಂಗಡಿಸಬಹುದು ಅಂತೇಳಿ ಹೇಳ್ತಾ ಇದ್ದಾರೆ. ಎಷ್ಟು ಪ್ರಕಾರ ವಿಂಗಡಿಸಬಹುದು ಅಂತ ಹೇಳಿದ್ರೆ 3 ಪ್ರಕಾರ ಸಂವಿಧಾನಗಳನ್ನು ವಿಂಗಡಿಸಬಹುದು. ಒಂದನೆಯದು ಬಂದು ಸಂಯುಕ್ತ ಹಾಗೂ ಏಕೀಕೃತ ಸಂವಿಧಾನ ಅಂತೇಳಿ, ಫೆಡರಲ್ ಅಂಡ್ ಯುನಿಟರಿ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಅಂತೇಳಿ ನಮ್ಮ ಒಂದು ಸಂವಿಧಾನ. ಎರಡನೇದು ಬಂದು ಲಿಖಿತ ಹಾಗೂ ಅಲಿಖಿತವಲ್ಲದ ಸಂವಿಧಾನ, ರಿಟನ್ ಅನ್ರಿಟನ್ ಅಂತೇಳಿ. ಓಕೆ, ಮೂರನೆಯದು ಬಂದು ಕಠಿಣ ಹಾಗೂ ನಮ್ಯ ಸಂವಿಧಾನ ಅಂತೇಳಿ, ರಿಜಿಡ್ ಅಂಡ್ ಫ್ಲೆಕ್ಸಿಬಲ್ ಸಂವಿಧಾನ ಅಂತೇಳಿ ಮೂರು ಸಂವಿಧಾನಗಳನ್ನು ನಾವು ನೋಡ್ತೇವೆ. ಸಂವಿಧಾನ ಅಂತೇಳಿದರೆ ಇದು ನಮ್ಮ ಭಾರತ ದೇಶದಲ್ಲಿ ಮಾತ್ರ ಇರ್ತಕ್ಕಂಥದ್ದಲ್ಲ, ಬೇರೆ ಎಲ್ಲಾದರೂ ಇರ್ಬೋದು ಈ ಸಂವಿಧಾನಗಳು. ಓಕೆ, ನಮ್ಮ ದೇಶದಲ್ಲಿ ಬಂದು ಲಿಖಿತ ಸಂವಿಧಾನ ಅಂತೇಳಿ ಇರೋದು. ಓಕೆ, ಸಂವಿಧಾನ ತಜ್ಞರು ಹಾಗೂ ರಾಜ್ಯಶಾಸ್ತ್ರಜ್ಞರ ಅಭಿಪ್ರಾಯದಂತೆ ಸಂವಿಧಾನವನ್ನು ಮುಖ್ಯವಾಗಿ ಸಂಯುಕ್ತ ಹಾಗೂ ಏಕೀಕೃತ ಮಾದರಿಯ ಸಂವಿಧಾನ ಎಂದು ವಿಂಗಡಿಸಬಹುದು. ಏಕೀಕೃತ ಸಂವಿಧಾನದ ಮುಖ್ಯ ಲಕ್ಷಣವೆಂದರೆ, ಅಂದರೆ ಯುನಿಟರಿ ಕಾನ್ಸ್ಟಿಟ್ಯೂಷನ್ಸ್ನ ಮುಖ್ಯ ಲಕ್ಷಣವೆಂದರೆ ರಾಜ್ಯದ ಎಲ್ಲ ಅಧಿಕಾರಗಳು ಕೇಂದ್ರ ಸರ್ಕಾರದಲ್ಲಿ ನಿಹಿತವಾಗಿರುತ್ತದೆ. ಅಲ್ಲದೆ ರಾಜ್ಯಗಳು ಅಂದರೆ ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರಕ್ಕೆ ಅಧೀನವಾಗಿ ಕಾರ್ಯನಿರ್ವಹಿಸುತ್ತವೆ. ಸಂಯುಕ್ತ ಸಂವಿಧಾನ ಫೆಡರಲ್ ಕಾನ್ಸ್ಟಿಟ್ಯೂಷನ್ಸ್ the ಮುಖ್ಯ ಲಕ್ಷಣವೆಂದರೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳ ಮಧ್ಯೆ ಅಧಿಕಾರಗಳ ಹಂಚಿಕೆಯಾಗಿರುತ್ತದೆ. ಅಲ್ಲದೆ ರಾಜ್ಯ ಸರ್ಕಾರಗಳು ಕೇಂದ್ರಕ್ಕೆ ಅಧೀನವಾಗಿರದೆ ಸ್ವತಂತ್ರವಾಗಿ ಹಾಗೂ ಕೇಂದ್ರದೊಂದಿಗೆ ಸಮಸ್ಥಾನ ಹೊಂದಿ ಅಧಿಕಾರ ನಿರ್ವಹಿಸುತ್ತದೆ. ಭಾರತ ಸಂವಿಧಾನ ಸಂಯುಕ್ತ ಸಂವಿಧಾನವೇ? ಕ್ವಶನ್ ಮಾರ್ಕ್ ಇದೆ. ಈ ವಿಷಯದ ಬಗ್ಗೆ ವಿವರವಾಗಿ ಇದೇ ಆದ ಅಧ್ಯಾಯದ ಮುಂದಿನ ಭಾಗದಲ್ಲಿ ಭಾರತ ಸಂವಿಧಾನದ ಸ್ವರೂಪ, ಸ್ವಭಾವ ಎಲ್ಲ ಶೀರ್ಷಿಕೆಯ ಅಡಿಯಲ್ಲಿ ಸಂಯುಕ್ತ ಸಂವಿಧಾನದ ಎಲ್ಲ ಲಕ್ಷಣಗಳನ್ನು ಚರ್ಚೆ ಮಾಡಿ ನಂತರ ಭಾರತ ಸಂವಿಧಾನ ಒಳಗೊಂಡ ಕೆಲವು ಏಕೀಕೃತ ಸಂವಿಧಾನದ ಲಕ್ಷಣಗಳನ್ನು ಕೂಡ ಚರ್ಚಿಸಿ ಕೊನೆಯಲ್ಲಿ ಭಾರತ ಸಂವಿಧಾನ ಸಂಯುಕ್ತ ಸಂವಿಧಾನದ ಎಲ್ಲ ಲಕ್ಷಣಗಳನ್ನು ಹೊಂದಿರುವುದರಿಂದ ಇದೊಂದು ಸಂಯುಕ್ತ ಸಂವಿಧಾನ ಎಂಬ ತೀರ್ಮಾನಕ್ಕೆ ಬರಲಾಗಿದೆ. ಈ ಭಾಗದ ಚರ್ಚೆಯನ್ನು ಇಲ್ಲಿ ತೆಗೆದುಕೊಳ್ಳಬಹುದಾಗಿದೆ. ಓಕೆ, ಎರಡನೆಯದು ಬಂದು ಲಿಖಿತ ಹಾಗೂ ಲಿಖಿತವಲ್ಲದ ಸಂವಿಧಾನ. ಸಂವಿಧಾನ ಲಿಖಿತವಾಗಿರಬಹುದು ಅಥವಾ ಅಲಿಖಿತವಾಗಿರಬಹುದು. ಸರ್ಕಾರ ಕೇವಲ ಸಂಪ್ರದಾಯ ಹಾಗೂ ಸಂವಿಧಾನಿಕ ರೂಢಿಗಳನ್ನು ಆಧರಿಸಿ ಕಾರ್ಯನಿರ್ವಹಿಸುತ್ತದೆ. ಲಿಖಿತ ಸಂವಿಧಾನವೆಂದರೆ ಸಂವಿಧಾನದ ಎಲ್ಲ ಉಪಬಂಧಗಳು ವ್ಯವಸ್ಥಿತವಾಗಿ ಒಂದೇ ದಸ್ತಾವೇಜಿನಲ್ಲಿ ಲಿಖಿತ ರೂಪದಲ್ಲಿ ಇರುತ್ತವೆ.
ಬ್ರಿಟಿಷ್ ಸಂವಿಧಾನ ಅಲಿಖಿತ ಸಂವಿಧಾನವೆನ್ನಬಹುದು. ಏಕೆಂದರೆ ಸಂವಿಧಾನದ ಕೆಲ ಆಚರಣೆಗಳು ಹಾಗೂ ಉಪಬಂಧಗಳು ಯಾವುದೇ ಒಂದು ದಸ್ತಾವೇಜಿನಲ್ಲಿ ಲಭ್ಯವಿರುವುದಿಲ್ಲ. ಬ್ರಿಟಿಷ್ ಸರ್ಕಾರ ಕೆಲವೊಂದು ಹಳೆಯ ಶಾಸನಗಳನ್ನು ಅಥವಾ ಅಧಿನಿಯಮಗಳನ್ನು, ಕೆಲವೊಂದು ಪ್ರಮುಖ ನ್ಯಾಯಾಲಯದ ತೀರ್ಪುಗಳನ್ನು, ಕೆಲವು ಸಂವಿಧಾನಿಕ ಸಂಪ್ರದಾಯಗಳನ್ನು, ಕಾಮನ್ ಲಾ ತತ್ವಗಳನ್ನು ಆಧರಿಸಿ ಸರ್ಕಾರವನ್ನು ಅಥವಾ ಆಡಳಿತ ನಡೆಸುತ್ತವೆ. ಇದಲ್ಲದೆ ಬ್ರಿಟನ್ನಿನಲ್ಲಿ ಭಾರತದಲ್ಲಿ ಇರುವ ಹಾಗೆ ಸಂವಿಧಾನದ ಶ್ರೇಷ್ಠತೆಯ ತತ್ವ ಕಾನ್ಸ್ಟಿಟ್ಯೂಷನಲ್ ಸುಪ್ರಿಮಸಿ ಜಾರಿಯಲ್ಲಿಲ್ಲ. ಸೂಪರ್ಮೆಸಿ ಜಾರಿಯಲ್ಲಿಲ್ಲ. ಸಂಸತ್ತೇ ಶ್ರೇಷ್ಠವಾದುದು ಎಂಬ ತತ್ವ ಜಾರಿಯಲ್ಲಿದೆ. ಆದರೆ ಸಂಪತ್ತು, ಇನ್ನೂ ಒಂದ್ಸರಿ ಹೇಳ್ತೇನೆ, ಕೆಲವು ಸಂವಿಧಾನಿಕ ಸಂಪ್ರದಾಯಗಳನ್ನು, ಕಾಮನ್ ಲಾ ತತ್ವಗಳನ್ನು ಆಧರಿಸಿ ಸರ್ಕಾರವನ್ನು ಅಥವಾ ಆಡಳಿತ ನಡೆಸುತ್ತದೆ. ಇದಲ್ಲದೆ ಬ್ರಿಟನ್ನಿನಲ್ಲಿ ಭಾರತದಲ್ಲಿ ಇರುವ ಹಾಗೆ ಸಂವಿಧಾನದ ಶ್ರೇಷ್ಠತೆಯ ತತ್ವ ಜಾರಿಯಲ್ಲಿಲ್ಲ. ಸಂಸತ್ತೇ ಶ್ರೇಷ್ಠವಾದುದು ಎಂಬ ತತ್ವ ಜಾರಿಯಲ್ಲಿದೆ. ಆದರೆ ಸಂಸತ್ತು ಯಾವುದೇ ಕಾನೂನು ರಚನೆ ಮಾಡಿದರೂ ಕೂಡ ಅದನ್ನು ಅಸಂವಿಧಾನಿಕವಾಗಿದೆ ಎಂಬ ಕಾರಣಕ್ಕಾಗಿ ನ್ಯಾಯಾಲಯದ ಮುಂದೆ ಪ್ರಶ್ನಿಸಲು ಬರಲಾರದು. ಅಲ್ಲಿನ ಸಂಸತ್ತು ಯಾವುದೇ ಕಾನೂನು ರಚಿಸಬಹುದು, ಅದಕ್ಕೆ ಮಿತಿಗಳಿಲ್ಲ. ಲಿಖಿತ ಸಂವಿಧಾನವಿದ್ದಲ್ಲಿ ಅದನ್ನೇ ಅಗ್ರಮಾನ್ಯ ಕಾನೂನು ಅಥವಾ ಶ್ರೇಷ್ಠ ಕಾನೂನು ಎಂಬ ಭಾವಿಸಲಾಗುವುದು. ಅದು ರಾಜ್ಯದ ಎಲ್ಲ ಅಂಗಗಳಾದ ಶಾಸಕಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗ ಇವುಗಳನ್ನು ನಿಯಂತ್ರಿಸುತ್ತವೆ. ಒಂದು ವೇಳೆ ಶಾಸಕಾಂಗವಾಗಲಿ ಕಾರ್ಯಾಂಗವಾಗಲಿ ಸಂವಿಧಾನದ ಉಪಬಂಧಗಳಿಗೆ ವ್ಯತಿರಿಕ್ತವಾಗಿ ಕಾರ್ಯ ಮಾಡಿದಲ್ಲಿ ನ್ಯಾಯಾಂಗ ಅದನ್ನು ಅಸಂವಿಧಾನಿಕ ಎಂದು ಘೋಷಿಸುತ್ತದೆ. ಎಲ್ಲಿ ಲಿಖಿತ ಸಂವಿಧಾನವಿಲ್ಲವೋ ಅಲ್ಲಿ ಶಾಸಕಾಂಗ ರಚಿಸಿದ ಶಾಸನಗಳನ್ನು, ಕಾರ್ಯಾಂಗ ಮಾಡಿದ ಕಾರ್ಯಗಳನ್ನು ನ್ಯಾಯಾಂಗದ ಪರಿಶೀಲನೆ, ಜುಡಿಷಿಯಲ್ ರಿವ್ಯೂಗೆ ಒಳಪಡಿಸಬಹುದಾಗಿದೆ. ಹೀಗೆ ಸಂವಿಧಾನ ಲಿಖಿತವಾಗಿದ್ದರೆ ಒಂದು ರೀತಿಯ ಪರಿಣಾಮಗಳನ್ನು ಹಾಗೂ ಅಲಿಖಿತವಾಗಿದ್ದರೆ ಭಿನ್ನವಾದ ಪರಿಣಾಮಗಳನ್ನು ಕಾಣಬಹುದಾಗಿದೆ.
ಮೂರನೇದು, ತಿದ್ದುಪಡಿ ಕಠಿಣ ಅಥವಾ ನಮ್ಯ. ಸಂವಿಧಾನ ಲಿಖಿತವಾಗಿದ್ದರೆ ಸಾಮಾನ್ಯವಾಗಿ ಅದರ ತಿದ್ದುಪಡಿ ಕೂಡ ಕಠಿಣವಾಗಿರುತ್ತದೆ. ಆದರೆ ತಿದ್ದುಪಡಿಯ ಪ್ರಕ್ರಿಯೆ ಸರಳವಾಗಿರುವುದಿಲ್ಲ. ಕಾನೂನುಗಳನ್ನು ರಚನೆ ಮಾಡುವಾಗ ಶಾಸಕಾಂಗ ಸಾಮಾನ್ಯ ಪ್ರಕ್ರಿಯೆಯನ್ನು ಅನುಸರಿಸಿದರೆ, ಸಂವಿಧಾನ ತಿದ್ದುಪಡಿ ವಿಷಯದಲ್ಲಿ ಅದು ವಿಶೇಷ ಪ್ರಕ್ರಿಯೆಯನ್ನು ಅನುಸರಿಸುತ್ತದೆ. ಕಾನೂನುಗಳನ್ನು ರಚಿಸುವಲ್ಲಿ ಶಾಸಕಾಂಗ ಶಾಸನಾಧಿಕಾರವನ್ನು ಚಲಾವಣೆ ಮಾಡಿದರೆ, ಸಂವಿಧಾನ ತಿದ್ದುಪಡಿ ಮಾಡುವಾಗ ಅದು ಸಂವಿಧಾನಿಕ ಅಧಿಕಾರ ಚಲಾವಣೆ ಮಾಡುತ್ತದೆ. ಸಂವಿಧಾನದ ತಿದ್ದುಪಡಿಯ ಅಧಿಕಾರ ಕೇವಲ ಕೇಂದ್ರ ಸರ್ಕಾರದಲ್ಲಿ ಅಥವಾ ಕೇವಲ ರಾಜ್ಯ ಸರ್ಕಾರದ ಅಧಿಕಾರದ ವ್ಯಾಪ್ತಿಯಲ್ಲಿ ನಿಹಿತವಾಗಿಲ್ಲ. ಭಾರತದಲ್ಲಿ ಸಂವಿಧಾನ ತಿದ್ದುಪಡಿಯ ಅಧಿಕಾರ ಸಂಸತ್ತಿಗೆ ಇದ್ದರೂ ಕೂಡ ಸಂವಿಧಾನ ತಿದ್ದುಪಡಿಗಾಗಿ ಅನುಚ್ಛೇದ 368ರಲ್ಲಿ ವಿಶೇಷ ಪ್ರಕ್ರಿಯೆಯನ್ನು ನಿಗದಿಪಡಿಸಿದೆ. ಇದಲ್ಲದೆ ಸಂಸತ್ತಿನ ಸಂವಿಧಾನ ತಿದ್ದುಪಡಿಯ ಅಧಿಕಾರ ಮೂಲ ಸ್ವರೂಪದ ಸಿದ್ಧಾಂತದ ಮೂಲಕ ನಿಯಂತ್ರಿಸಲ್ಪಟ್ಟಿದೆ. ಸಂಸತ್ತಿಗೆ ಸಂವಿಧಾನ ತಿದ್ದುಪಡಿಯ ಅಧಿಕಾರವಿದ್ದರೂ ಕೂಡ ಅದು ಸಂವಿಧಾನದ ಮೂಲ ಸ್ವರೂಪಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಆ ತಿದ್ದುಪಡಿ ಮಾಡಬೇಕಾಗುತ್ತದೆ. ಫ್ರೆಂಡ್ಸ್, ಇಲ್ಲಿ ಇಷ್ಟು ವಿಷಯಗಳನ್ನು ನಾನು ಹೇಳಿದ್ದೇನೆ. ನಾನು ಹೇಳ್ತಕ್ಕಂಥ ಚಲಾವಣೆ ಮಾಡಿದರೆ, ಸಂವಿಧಾನ ತಿದ್ದುಪಡಿ ಮಾಡುವಾಗ ಅದು ಸಂವಿಧಾನಿಕ ಅಧಿಕಾರ ಚಲಾವಣೆ ಮಾಡುತ್ತದೆ. ಸಂವಿಧಾನದ ತಿದ್ದುಪಡಿಯ ಅಧಿಕಾರ ಕೇವಲ ಕೇಂದ್ರ ಸರ್ಕಾರದಲ್ಲಿ ಅಥವಾ ಕೇವಲ ರಾಜ್ಯ ಸರ್ಕಾರದ ಅಧಿಕಾರದ ವ್ಯಾಪ್ತಿಯಲ್ಲಿ ನಿಹಿತವಾಗಿಲ್ಲ. ಭಾರತದಲ್ಲಿ ಸಂವಿಧಾನ ತಿದ್ದುಪಡಿಯ ಅಧಿಕಾರ ಸಂಸತ್ತಿಗೆ ಇದ್ದರೂ ಕೂಡ ಸಂವಿಧಾನ ತಿದ್ದುಪಡಿಗಾಗಿ ಅನುಚ್ಛೇದ 368ರಲ್ಲಿ ವಿಶೇಷ ಪ್ರಕ್ರಿಯೆಯನ್ನು ನಿಗದಿಪಡಿಸಿದೆ. ಇದಲ್ಲದೆ ಸಂಸತ್ತಿನ ಸಂವಿಧಾನ ತಿದ್ದುಪಡಿಯ ಅಧಿಕಾರ ಮೂಲ ಸ್ವರೂಪದ ಸಿದ್ಧಾಂತದ ಮೂಲಕ ನಿಯಂತ್ರಿಸಲ್ಪಟ್ಟಿದೆ. ಸಂಸತ್ತಿಗೆ ಸಂವಿಧಾನ ತಿದ್ದುಪಡಿಯ ಅಧಿಕಾರವಿದ್ದರೂ ಕೂಡ ಅದು ಸಂವಿಧಾನದ ಮೂಲ ಸ್ವರೂಪಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಆ ತಿದ್ದುಪಡಿ ಮಾಡಬೇಕಾಗುತ್ತದೆ. ಫ್ರೆಂಡ್ಸ್, ಇಲ್ಲಿ ಇಷ್ಟು ವಿಷಯಗಳನ್ನು ನಾನು ಹೇಳಿದ್ದೇನೆ. ನಾನು ಹೇಳ್ತಕ್ಕಂಥ ಒಂದು ಕ್ವಶನ್ನು, ಎರಡು ಕ್ವಶನ್ಗಳನ್ನು ಕೇಳ್ತೇನೆ. ನನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಯಾರು ಇಬ್ಬರು ಮೊದಲನೇದಾಗಿ ಹೇಳ್ತಾರೆ ಅವರಿಗೆ 100 ರುಪೀಸ್ 100 ರುಪೀಸನ್ನು ನಾನು ಕೊಡ್ತೇನೆ. Okay friends, thank you, thank you very much. ಈ ಯೂಟ್ಯೂಬ್ ಚಾನಲ್ ಯಾರ್ಯಾರಿಗೆ ಯಾರ್ಯಾರು ಹೊಸಬರು ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ವಿಡಿಯೋಗಳನ್ನು ಸಾಕಷ್ಟು ರೀತಿಯಲ್ಲಿ ಸಾಕಷ್ಟು ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ನಾನು ಇವತ್ತು ಸಂವಿಧಾನವನ್ನು ಅಲ್ಲ, ನಾಳೆ ಹಿಸ್ಟ್ರಿ ತಗೋಬಹುದು, ಸೋಷಿಯಾಲಜಿ ತಗೋಬಹುದು, ಕನ್ನಡ ತಗೋಬಹುದು, ಬೇರೆ ಯಾವುದೇ ಸಬ್ಜೆಕ್ಟ್ನಲ್ಲಿ ನಾನು ನಿಮಗೆ ಕ್ವಶನ್ಗಳನ್ನು, ಎರಡು ಕ್ವಶನ್ಗಳನ್ನು ಕೇಳ್ತೇನೆ. ಆ ಎರಡು ಕ್ವಶನ್ಗಳಿಗೆ ನೀವು ಉತ್ತರವನ್ನು ಯಾರು ಮೊದಲನೇದಾಗಿ ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕ್ತಾರೆ ಅವರಿಗೆ ನಾನು 100 ರುಪೀಸ್ 100 ರುಪೀಸ್ ಹಾಕ್ತೇನೆ. ಒಬ್ಬರಿಗೆ 100 ರುಪೀಸ್, ಎರಡನೇ ಕ್ವಶನ್ಗೆ 100 ರುಪೀಸ್ ಹಾಕ್ತೇನೆ. Thank you, thank you very much. ಈ ಯೂಟ್ಯೂಬ್ ಚಾನಲ್ ಯಾರ್ಯಾರು ಹೊಸಬರು ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ವಿಡಿಯೋಗಳನ್ನು ಸಾಕಷ್ಟು ರೀತಿಯಲ್ಲಿ ಸಾಕಷ್ಟು ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ನಾನು ಇವತ್ತು ಸಂವಿಧಾನವನ್ನು ಅಲ್ಲ, ನಾಳೆ ಹಿಸ್ಟ್ರಿ ತಗೋಬಹುದು, ಸೋಷಿಯಾಲಜಿ ತಗೋಬಹುದು, ಕನ್ನಡ ತಗೋಬಹುದು, ಬೇರೆ ಯಾವುದೇ ಸಬ್ಜೆಕ್ಟ್ನಲ್ಲಿ ನಾನು ನಿಮಗೆ ಕ್ವಶನ್ಗಳನ್ನು, ಎರಡು ಕ್ವಶನ್ಗಳನ್ನು ಕೇಳ್ತೇನೆ. ಆ ಎರಡು ಕ್ವಶನ್ಗಳಿಗೆ ನೀವು ಉತ್ತರವನ್ನು ಯಾರು ಮೊದಲನೇದಾಗಿ ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕ್ತಾರೆ ಅವರಿಗೆ ನಾನು 100 ರುಪೀಸ್ 100 ರುಪೀಸ್ ಹಾಕ್ತೇನೆ. ಒಬ್ಬರಿಗೆ 100 ರುಪೀಸ್, ಎರಡನೇ ಕ್ವಶನ್ಗೆ 100 ರುಪೀಸ್ ಹಾಕ್ತೇನೆ. Thank you, thank you very much. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.